ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. ಇಂದಿನ ಯಶವಂತಪುರ ಮಾರುಕಟ್ಟೆಯಲ್ಲಿ ಉಳ್ಳಾಗಡ್ಡಿ ರೇಟ್ ಏನೈತಿ ಬಂದು ನೋಡ್ತಾ ಇದ್ದೀನಿ. ಎಲ್ಲರೂ ಬರ್ರಿ ನೋಡೋಣ ಈ ಇಳುವೆದಲ್ಲಿ ಏನು ರೇಟ್ ಐತಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ದಿನನಿತ್ಯ ಶುಂಠಿ, ಈರುಳ್ಳಿ, ಅಡಿಕೆ ಬೆಲೆ, ಅರಿಶಿಣ ಬೆಲೆ ಎಲ್ಲವನ್ನು ರೇಟ್ ಶೇರ್ ಮಾಡ್ತಾಯಿದ್ದೀನಿ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡದೆ. ಇಂದಿನ ಮಾರುಕಟ್ಟೆ ಬೆಲೆ ಏನಾಯ್ತು ಅನ್ನೋದು ತಡವೇಕೆ ಬನ್ನಿ. ಯಶವಂತಪುರದಲ್ಲಿ ನೋಡೋದಾದರೆ 910 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2250 ರೂಪಾಯಿಗೆ ಒಂದು ಕ್ವಿಂಟಲು ಟಾಪ್ ರೇಟು. ದಪ್ಪ ಚೆನ್ನಾಗಿ ಡ್ರೈ ದಮ್ ಇದ್ದಿದ್ದು ನೋಡ್ರಪ್ಪ ಅಂದ್ರೆ 2250 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡಮ್ ಬನ್ನಿ. ನೋಡಮ್ಮು ಮಧ್ಯಮ ನೋಡೋದಾದರೆ 1030 ರೂಪಾಯಿಗೆ ಒಂದು ಕ್ವಿಂಟಲು, 1270 ರೂಪಾಯಿಗೆ ಒಂದು ಕ್ವಿಂಟಲು, 2120 ರೂಪಾಯಿಗೆ ಒಂದು ಕ್ವಿಂಟಲು, 1680 ರೂಪಾಯಿಗೆ ಒಂದು ಕ್ವಿಂಟಲು, 1800 ರೂಪಾಯಿಗೆ ಒಂದು ಕ್ವಿಂಟಲು, 1500 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಮಧ್ಯಮ ಬೆಲೆ ಇದೆ. ಟಾಪ್ ರೇಟು ಇದಾಗಿದೆ. ಒಳ್ಳೆಯ ಚೆನ್ನಾಗಿ ಕ್ವಾಲಿಟಿ ದಪ್ಪ ಇದ್ದಿದ್ದು ನೋಡೋದಾದರೆ 2250 ರೂಪಾಯಿಗೆ ಟಾಪ್ ರೇಟು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ನೋಡೋದಾದರೆ, ಅಂದರೆ ನಮ್ಮ ಮಾರುಕಟ್ಟೆಗೆ ಇಂದಿನ ಉಳ್ಳಾಗಡ್ಡಿ ಬೇರೆ ಕಡೆದು ಬರಬೇಕಾದ್ರೆ ಸ್ವಲ್ಪ ಕಮ್ಮಿ ಬಂದಿತ್ತು. ಅರೈವಲ್ಸ್ ಕಮ್ಮಿ ಗಾಡಿಗಳು ಬಂದಿದ್ದರಿಂದ ರೇಟು ಸ್ವಲ್ಪ ಜಾಸ್ತಿ ಆಗಿದೆ, 150, 200 ರೂಪಾಯಿ. ಯಶವಂತಪುರ ಮಾರುಕಟ್ಟೆ ಇದಾಗಿದೆ. ಬೆಂಗಳೂರು ರೇಟ್ನು ಅದೇ ರೀತಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ. ಬಿಜಾಪುರದಲ್ಲಿ ನೋಡೋಣ ಬನ್ನಿ. 850 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2000 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 920 ರೂಪಾಯಿಗೆ ಒಂದು ಕ್ವಿಂಟಲು, 1680 ರೂಪಾಯಿಗೆ ಒಂದು ಕ್ವಿಂಟಲು, 1800 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ಇನ್ನೊಂದು ಎರಡು ಕ್ವಾಲಿಟಿ ನೋಡೋಣ. 1500 ರೂಪಾಯಿಗೆ ಒಂದು ಕ್ವಿಂಟಲು, 1600 ರೂಪಾಯಿ, 600 ರೂಪಾಯಿದ 80 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಮಧ್ಯಮ ಬೆಲೆ ಇದೆ. ಇಂದಿನ ಬಿಜಾಪುರ ಮಾರುಕಟ್ಟೆಯಲ್ಲಿ ಈ ರೇಟ್ ಆಗಿದೆ. ಮತ್ತು ಇನ್ನೊಂದು ಬಾಗಲಕೋಟದಲ್ಲಿ ನೋಡೋಣ ಬನ್ನಿ. 920 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1930 ರೂಪಾಯಿಗೆ ಒಂದು ಕ್ವಿಂಟಲು ಟಾಪ್ ರೇಟು. 1930 ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 1020 ರೂಪಾಯಿಗೆ ಒಂದು ಕ್ವಿಂಟಲು, 1500 ರೂಪಾಯಿಗೆ ಒಂದು ಕ್ವಿಂಟಲು, 1800 ರೂಪಾಯಿಗೆ ಒಂದು ಕ್ವಿಂಟಲು, 1770 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಮಧ್ಯಮ ಬೆಲೆ ಇದೆ ಇಂದಿನ ಬಾಗಲಕೋಟದಲ್ಲಿ.
ರಾಯಚೂರಲ್ಲಿ ನೋಡೋಣ ಬನ್ನಿ. ರಾಯಚೂರಲ್ಲಿ ನೋಡೋದಾದರೆ 830 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2000 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 1030 ರೂಪಾಯಿಗೆ ಒಂದು ಕ್ವಿಂಟಲು, 905 ರೂಪಾಯಿಗೆ ಒಂದು ಕ್ವಿಂಟಲು, 1500 ರೂಪಾಯಿಗೆ ಒಂದು ಕ್ವಿಂಟಲು, 1800 ರೂಪಾಯಿಗೆ ಒಂದು ಕ್ವಿಂಟಲು, 1620 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಮಧ್ಯಮ ಬೆಲೆ ಇದೆ ಇಂದಿನ ರಾಯಚೂರಲ್ಲಿ. ಕಲಬುರಗಿಯಲ್ಲಿ ನೋಡೋಣ ಬನ್ನಿ. ಕಲಬುರಗಿಯಲ್ಲಿ ನೋಡೋದಾದರೆ ಸ್ವಲ್ಪ ರೇಟ್ ಜಾಸ್ತಿನೇ ಐತಿ ಇವತ್ತಿನ ಮಾರುಕಟ್ಟೆಯಲ್ಲಿ. 850 ರೂಪಾಯಿಗೆ ಒಂದು ಕ್ವಿಂಟಲು. ಅದು ಯಾವ ರೀತಿ ಇರ್ತದೆ ಅಂದರೆ ಚಿಕ್ಕದು ಮತ್ತು ದಪ್ಪದು ಮಿಕ್ಸು ಡಬಲ್ ಇದ್ದಿದ್ದು, ಈ ರೀತಿ ಮಿಕ್ಸ್ ಇದ್ದಿದ್ದು 850 ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟ್ ನೋಡೋದಾದರೆ 2000 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 1820 ರೂಪಾಯಿಗೆ ಒಂದು ಕ್ವಿಂಟಲು, 1030 ರೂಪಾಯಿಗೆ ಒಂದು ಕ್ವಿಂಟಲು, 1570 ರೂಪಾಯಿಗೆ ಒಂದು ಕ್ವಿಂಟಲು, 1760 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಮಧ್ಯಮ ಬೆಲೆ ಇದೆ. ಇಂದಿನ ಮಾರುಕಟ್ಟೆ ಬೆಲೆ ನೋಡೋದಾದರೆ ಇದು ಆಗಿದೆ. ಈ ಈರುಳ್ಳಿ ಮಾರುಕಟ್ಟೆ ಹೆಂಗೈತಪ್ಪ ಅಂದರೆ ಇವತ್ತು ಮಾರಿದ್ದು ನಾಳೆ ಮಾರಲ್ಲ, ನಾಳೆ ರೇಟ್ ಹೆಚ್ಚಾಗಿದ್ದು ಇವತ್ತು ಕಮ್ಮಿ ಆಗ್ತದೆ, ಇವತ್ತು ಕಮ್ಮಿ ಆಗಿದ್ದು ನಾಳೆ ಹೆಚ್ಚಾಗ್ತದೆ. ಈ ರೀತಿ ಈರುಳ್ಳಿ ಮಾರುಕಟ್ಟೆ ಬೆಲೆನೇ ಈ ರೇಟ್ ಆಗ್ತದೆ. ಕಮ್ಮಿ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಹೆಚ್ಚು. ಅದು ಯಾವ ಕಾರಣಕ್ಕಾಗಬಹುದು ಅಂದರೆ ಹೊರಗಡೆಯಿಂದ ನಮ್ಮ ಮಾರ್ಕೆಟ್ಗೆ ಮಾಲು ಜಾಸ್ತಿ ಬಂದರೆ ಸ್ವಲ್ಪ ರೇಟ್ ಕಮ್ಮಿ ಆಗ್ತದೆ, ಕಮ್ಮಿ ಬಂದರೆ ಜಾಸ್ತಿ ಆಗ್ತದೆ. ಈ ರೀತಿ ಒಳ್ಳೆಯ ಉಳ್ಳಾಗಡ್ಡಿ ರೇಟನ್ನು ಓಡ್ತಾ ಇದೆ. ತಾವೆಲ್ಲರೂ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಬೆಳಗಾವದಲ್ಲಿ ನೋಡೋಣ ಬನ್ನಿ. 620 ರೂಪಾಯಿಗೆ ಒಂದು ಕ್ವಿಂಟಲು. ಸ್ವಲ್ಪ ಈ ಬೆಳಗಾವದಲ್ಲಿ ರೇಟ್ ಕಮ್ಮಿನೇ ಐತೆ. ಸಣ್ಣದು ಚಿಕ್ಕದು ಮಿಕ್ಸ್ ಇದ್ದಿದ್ದು ನೋಡೋದಾದರೆ 620 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1900 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 940 ರೂಪಾಯಿಗೆ ಒಂದು ಕ್ವಿಂಟಲು, 1120 ರೂಪಾಯಿಗೆ ಒಂದು ಕ್ವಿಂಟಲು, 1670 ರೂಪಾಯಿಗೆ ಒಂದು ಕ್ವಿಂಟಲು, 1530 ರೂಪಾಯಿಗೆ ಒಂದು ಕ್ವಿಂಟಲು, 1800 ರೂಪಾಯಿ ಇದೆ ಇಂದಿನ ಮಾರುಕಟ್ಟೆ ಟಾಪ್ ರೇಟ್ ನೋಡೋದಾದರೆ. ಯಾದಗಿರಿಯಲ್ಲಿ ನೋಡೋಣ ಬನ್ನಿ. ಯಾದಗಿರಿಯಲ್ಲಿ ನೋಡೋದಾದರೆ 830 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1850 ರೂಪಾಯಿಗೆ ಒಂದು ಟಾಪ್ ರೇಟು. ಮಧ್ಯಮ ನೋಡೋದಾದರೆ 1020 ರೂಪಾಯಿ ಇದೆ, 1530 ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ, 1670 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ಮೈಸೂರಲ್ಲಿ ನೋಡೋಣ ಬನ್ನಿ. 880 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1950 ರೂಪಾಯಿಗೆ ಟಾಪ್ ರೇಟು. ಮತ್ತು ಅದಕ್ಕಿಂತ ಸ್ವಲ್ಪ ದಪ್ಪ ಚೆನ್ನಾಗಿ ಡ್ರೈ ಇದ್ದು ನೋಡೋದಾದರೆ 2000 ರೂಪಾಯಿ ತನಕ ಟಾಪ್ ರೇಟ್ ಆಗಿದೆ. ಮಧ್ಯಮ ನೋಡೋದಾದರೆ 1080 ರೂಪಾಯಿಗೆ ಒಂದು ಕ್ವಿಂಟಲು, 1120 ರೂಪಾಯಿಗೆ ಒಂದು ಕ್ವಿಂಟಲು, 1500 ರೂಪಾಯಿಗೆ ಒಂದು ಕ್ವಿಂಟಲು, 1600 ರೂಪಾಯಿ ಒಂದು ಕ್ವಿಂಟಲು, 1880 ರೂಪಾಯಿಗೆ ಒಂದು ಕ್ವಿಂಟಲು, ಈ ರೀತಿ ಮಧ್ಯಮ ಬೆಲೆ ಇದೆ. ಗದಗದಲ್ಲಿ ನೋಡೋಣ ಬನ್ನಿ. ಗದಗದಲ್ಲಿ ನೋಡೋದಾದರೆ 920 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2000 ರೂಪಾಯಿಗೆ ಟಾಪ್ ರೇಟ್ ಇದೆ. ಮಧ್ಯಮ ನೋಡೋದಾದರೆ 1820 ರೂಪಾಯಿ ಇದೆ, 1570 ರೂಪಾಯಿ ಇದೆ, 1000 ರೂಪಾಯಿದ 60 ರೂಪಾಯಿ ಇದೆ, 1230 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ ಗದಗದಲ್ಲಿ. ಶಿವಮೊಗ್ಗದಲ್ಲಿ ನೋಡೋಣ ಬನ್ನಿ. ಶಿವಮೊಗ್ಗದಲ್ಲಿ ನೋಡೋದಾದರೆ ಸ್ವಲ್ಪ ರೇಟ್ ಕಮ್ಮಿನೇ, 630 ರೂಪಾಯಿಗೆ ಒಂದು ಕ್ವಿಂಟಲು, ಚಿಕ್ಕದು ಮಿಕ್ಸ್ ಇದ್ದಿದ್ದು ನೋಡೋದಾದರೆ. ಮತ್ತು ಟಾಪ್ ನೋಡೋದಾದರೆ 1800 ರೂಪಾಯಿ ಇದೆ. ಮಧ್ಯಮ ನೋಡೋದಾದರೆ 1630 ಇದೆ, 1570 ರೂಪಾಯಿ ಇದೆ, 1400 ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ, 1200 ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ನೀವು ನೋಡ್ತಾ ಇರುವಂಥ ಈರುಳ್ಳಿ ಬಳ್ಳಾರಿಯಲ್ಲಿ ನೋಡೋಣ ಬನ್ನಿ. ಬಳ್ಳಾರಿಯಲ್ಲಿ ನೋಡೋದಾದರೆ 830 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1900 ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 1080 ರೂಪಾಯಿಗೆ ಟಾಪ್ ಮಧ್ಯಮ ಬೆಲೆ, 1330 ರೂಪಾಯಿಗೆ ಒಂದು ಕ್ವಿಂಟಲು, 1500 ರೂಪಾಯಿಗೆ ಒಂದು ಕ್ವಿಂಟಲು, 1635 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಬಳ್ಳಾರಿ ಬೆಲೆ ಇಂದಿನ ಉಳ್ಳಾಗಡ್ಡಿ ಬೆಲೆ ಇದಾಗಿದೆ. ಇನ್ನು ಸ್ವಲ್ಪ ಮಹಾರಾಷ್ಟ್ರ ಕಡೆ ನೋಡೋಣ ಬನ್ನಿ. ಮಹಾರಾಷ್ಟ್ರದಲ್ಲಿ ಏನಾಗಿದೆ ಅಂದರೆ 1030 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಮಾರುಕಟ್ಟೆ ಬೆಲೆ ಜಾಸ್ತಿ ಇದೆ, 2800 ರೂಪಾಯಿ ತನಕ ಆಗಿದೆ ಇಂದಿನ ಮಾರುಕಟ್ಟೆ. ಪುಣಾ ಮಾರುಕಟ್ಟೆ, ಮಹಾರಾಷ್ಟ್ರ ಪುಣಾದಲ್ಲಿ 2800 ರೂಪಾಯಿಗೆ ಟಾಪ್ ರೇಟು. ಗರಿಷ್ಠ ಕನಿಷ್ಠ ನೋಡೋದಾದರೆ 1035 ರೂಪಾಯಿ. ಮಧ್ಯಮ ನೋಡೋದಾದರೆ 1800 ರೂಪಾಯಿ ಇದೆ, 1990 ರೂಪಾಯಿ ಇದೆ, 1520 ರೂಪಾಯಿ ಇದೆ, 1230 ರೂಪಾಯಿ ಇದೆ. ಇಂದಿನ ಮಾರುಕಟ್ಟೆ ನೋಡೋದಾದರೆ ಪುಣಾದಲ್ಲಿ ಇದಾಗಿದೆ. ಮತ್ತು ಸಾಂಗ್ಲಿಯಲ್ಲಿ ನೋಡೋಣ ಬನ್ನಿ. ಸಾಂಗ್ಲಿಯಲ್ಲಿ ನೋಡೋದಾದರೆ 920 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 3000 ರೂಪಾಯಿಗೆ ಒಂದು ಕ್ವಿಂಟಲು. ಅದೇ ಈರುಳ್ಳಿನೇ ನಮ್ಮ ಬೆಂಗಳೂರಲ್ಲಿ 2250 ರೂಪಾಯಿ ಆಗಿದೆ. ಮತ್ತು ಮಹಾರಾಷ್ಟ್ರದಲ್ಲಿ ಅಂದರೆ ಸ್ವಲ್ಪ ಇವತ್ತು ಮಳೆ ಜಾಸ್ತಿ ಆದ ಕಾರಣ ಕಮ್ಮಿ ಬಂದಿದೆ, ಅದಕ್ಕಾಗಿ ರೇಟ್ ಜಾಸ್ತಿ ಆಗಿದೆ. ಟೆಂಡರ್ ತೊಗೊಳ್ಳೋರು ಜಾಸ್ತಿ ಜನ ಬಂದಿರಂದರೆ ಹಾಗೂ ರೇಟು ಜಾಸ್ತಿ ಕಮ್ಮಿ ಆಗ್ತದೆ. ಮಧ್ಯಮ ನೋಡೋದಾದರೆ 2000 30 ರೂಪಾಯಿಗೆ ಒಂದು ಕ್ವಿಂಟಲು, 1670 ರೂಪಾಯಿಗೆ ಒಂದು ಕ್ವಿಂಟಲು, 1500 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ಸೋಲಾಪುರದಲ್ಲಿ ನೋಡೋಣ ಬನ್ನಿ. ಸೋಲಾಪುರದಲ್ಲಿ ನೋಡೋದಾದರೆ ಗರಿಷ್ಠ ಕನಿಷ್ಠ ನೋಡೋದಾದರೆ 1030 ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟ್ ನೋಡೋದಾದರೆ 2400 ರೂಪಾಯಿಗೆ ಟಾಪ್ ರೇಟು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಇದಾಗಿದೆ. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ Kanda rate ಇದಾಗಿದೆ. ಕಾಂದಾ ಬೆಲೆ ಐಸಾ ಹೋಗಯೆ. ಯಾರಿಗೆಲ್ಲ ಈ ನನ್ನ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಮರೆಯದೆ ಸಬ್ಸ್ಕ್ರೈಬರ್ ಆಗಿ. Thank you.